Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ನಮ್ಮ ಮನೆಯವರನ್ನೆಲ್ಲ ಮಣ್ಣೆಲ್ಲ ತೊಳೆದ್ಬಿಟ್ಟು ನೀಟಾಗಿ ವಾಷಿಂಗ್ ಮಿಷಿನಿಗೆ ಹಾಕೋಣ ಅಂತೇಳಿ ತಂದು ಎಲ್ಲ ವಾಷಿಂಗ್ ಮಿಷಿನಿಗೆ ತುಂಬಿದೆ. ಸದ್ಯಕ್ಕಿನ್ನ ಸ್ವಿಚ್ ಆನ್ ಮಾಡಿರಲಿಲ್ಲ, ಕರೆಂಟೇ ಹೋಯ್ತು. ಈಗ ಮೊದಲು ಕರೆಂಟ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಿಲ್ಲ, ಹಾಗಾಗಿ ಅವನ್ನೆಲ್ಲ ನೆನೆಸಿ ಆಮೇಲೆ ನೋಡೋಣ. ಕರೆಂಟ್ ಬಂದರೆ ವಾಷಿಂಗ್ ಮಿಷಿನ್ನ ರನ್ ಮಾಡ್ತೀನಿ, ಇಲ್ಲ ಅಂದರೆ ಅವೆಲ್ಲ ವಾಶ್ ಆಗಿದ್ದಾದಮೇಲೆ ಇದನ್ನು ತೊಳೆದ್ರಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಿಂಗಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಛೇ, ಹೆಂಗಾಗ್ಬಿಡ್ತು.
ತಿಂಡಿನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಬಟ್ಟೆನೆಲ್ಲ ತೊಳೆದಾಕ್ಬಿಡೋಣ ಅಂತೇಳಿ ಬಟ್ಟೆ ನೆನೆಸ್ಲಿಕ್ಕೆ ಅಂತೇಳಿ ಬಂದೆ. ನಮ್ಮನೆಯವರು ಹೊಲ್ದತ್ರ ಎಲ್ಲ ಹಾಕಿರೋ ಬಟ್ಟೆ ತುಂಬ ಮಣ್ಣಾಗಿರುತ್ತೆ ಅಲ್ವಾ, ಹಾಗಾಗಿ ಫಸ್ಟ್ ಅವರವನ್ನೆಲ್ಲ ಸ್ವಲ್ಪ ನೀರಲ್ಲಿ ನೀಟಾಗಿ ಮಣ್ಣೆಲ್ಲ ಹೋಗೋ ರೀತಿಯಾಗಿ ಸ್ವಲ್ಪ ಉಜ್ಜಿಬಿಟ್ಟು ಅವನ್ನ ವಾಷಿಂಗ್ ಮಿಷಿನ್ಗೆ ಹಾಕಿದೆ ತೊಳೆಯೋಣ ಅಂಥೇಳಿ. ಆದರೆ ಕರೆಂಟ್ ಹೋಯ್ತಲ್ಲ, ಹಾಗಾಗಿ ಇವನ್ನಾದ್ರೂ ತೊಳೆಯೋಣ ಅಂತೇಳಿ ಹಾಕ್ಕೊಂಡೆ. ಈಗ ನೋಡಿ, ನಾನು ತೊಳೆದಿದ್ದೆಲ್ಲ ಮುಗಿಸಿದ್ದೀನಿ. ಆ ಟೈಮ್ ನಾನು ತೊಳೆದಾಯಿತು, ಕರೆಂಟ್ ಕೂಡ ಬಂತು. ಆಗ ಅವು ನಮ್ಮ ಮನೆಯವರು ಬಟ್ಟೆನೆಲ್ಲ ಆಲ್ರೆಡಿ ಮಿಷಿನ್ಗೆ ಹಾಕಿದ್ನಲ್ವ, ರನ್ ಮಾಡಿರಲ್ಲ. ಸೊ ಅದನ್ನು ತೆಗೆದ್ಬಿಟ್ಟು ನಾನು ಹ್ಯಾಂಡ್ ವಾಶ್ ಮಾಡಿರೋ ಬಟ್ಟೆನೆಲ್ಲ ಮಷನ್ಗೆ ಹಾಕಿ ಜಾಲಿಸ್ಕೊಂಡೆ. ನಾವೇ ಜಾಲಿಸಿ ಹಿಂಡಿ ಒಣಗಾಕಿದ್ರೆ ಒಣಗೋಕೆ ತುಂಬ ಟೈಮ್ ಬೇಕು. ಅದೇ ಮಷಿನಲ್ಲಾದರೆ 90% ಡ್ರೈ ಆಗಿರ್ತವೆ, ಹಾಗಾಗಿ ಬಟ್ಟೆ ಬೇಗ ಒಣಗ್ತವೆ. ಈ ಚಳಿಗಾಲದಲ್ಲಿ, ಈ ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದೇ ಒಂದು ಕಷ್ಟದ ವಿಚಾರ ಅಲ್ವಾ, ಹಾಗಾಗಿ ಆ ರೀತಿಯಾಗಿ ಮಾಡಿಕೊಂಡೆ. ಈಗ ಅವೆಲ್ಲ ರೆಡಿಯಾಗಿದ್ದಾದಮೇಲೆ ಅವನ್ನೆಲ್ಲ ತಕ್ಕೊಂಡು ನಮ್ಮನೆಯವರು ಬಟ್ಟೆನೆಲ್ಲ ಮಿಷಿನ್ಗೆ ಹಾಕಿ ವಾಶಿಗೆ, ಈ ಬಟ್ಟೆನೆಲ್ಲ ಒಣಗಾಕೊಂಡೆ. ನಾನು ಅಡುಗೆನ ಮಾಡಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಬಿಸಿಲಿತ್ತು ಅಂತೇಳಿ ಈ ರೀತಿಯಾಗಿ ಮೊದಲು ಬಟ್ಟೆನೇ ತೊಳೆಯೋಣ ಅಂತ ಅಂದ್ಕೊಂಡ್ರೆ ಅದು ಮಳೆ ಬಂದುಬಿಡ್ತು. ಏನೂ ಮಾಡೋಂಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ತೊಳೆದಾಕಿ ಒಣಗಾಕಿ ಎಲ್ಲ ಮಾಡಿ ಮುಗಿಸಿ ಅಡುಗೆನ ಮಾಡಿದ್ದಾಯಿತು. ನಾನಿವತ್ತು ಹೀರೆಕಾಯಿ ಸಾಂಬಾರನ್ನ ಮಾಡಿದ್ದೆ. ರೆಸಿಪಿ ಎಲ್ಲ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಷ್ಟೊಂದು ಪೇಷನ್ಸ್ ಇರಲ್ಲ. ಎಷ್ಟು ಕೆಲಸ ಮಾಡಿದ್ರೂ ನನ್ನವಂತೂ ಈಗ 15 ಡೇಸಿಂದ ಕೆಲಸನೇ ಮುಗೀತಿಲ್ಲ. ನಮ್ಮ ಮನೆಯವರು ಬರೀ ಮೊಬೈಲ್ ನೋಡ್ತೀಯ ಅಂತ ಬೈತಿದ್ದಾರೆ ಆಲ್ರೆಡಿ. ನಾನು ಸತ್ಯವಾಗ್ಲೂ ನಾನು ಮೊಬೈಲ್ನ ತುಂಬ ಅವಾಯ್ಡ್ ಮಾಡಿಬಿಟ್ಟು ಮೊದಲು ಕೆಲಸ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಕಾದರೆ ನೋಡೋಣ ಮೊಬೈಲ್ನ, ಇಲ್ಲಾಂದರೆ ಏನು ಅದರಿಂದ ಏನು ಅಂತೇಳಿ ತುಂಬ ಅಂದರೆ ತುಂಬಾ ಎಷ್ಟೇ ಟ್ರೈ ಮಾಡಿ ಕೆಲಸ ಮಾಡಿದ್ರೂ ನಾನು ಅಂದ್ಕೊಂಡ ಟೈಮಿಗೆ ಕೆಲಸ ಆಗ್ತಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಫಸ್ಟೆಲ್ಲ ಹೊಲ್ದತ್ರ ಹೋಗಿ ಕೆಲಸ ಮಾಡೋಕ್ಕೆ ಅಂತ ಹೋಗಬೇಕಾದ್ರೆ ನಾನು ಪ್ಲ್ಯಾನ್ ಪ್ರಕಾರ ಕೆಲಸನ ಮಾಡಿಕೊಂಡು ಆರಾಮಾಗಿ ಎಷ್ಟು ಫ್ರೀಯಾಗಿ ಕೂತಿರ್ತಿದ್ದೆ. ಆದರೆ ಇವಾಗಂತೂ ಮನೇಲಿರ್ತೀನಿ, ಡಿಂಪು ಇರಲ್ಲ, ಆದರೂ ಕೂಡ ಕೆಲಸಗಳು ಮುಗಿತಾನೇ ಇಲ್ಲ. ನನಗಂತೂ ಇರ್ವಾರಿ ಟೆನ್ಷನ್ ಆಗೋಗ್ಬಿಟ್ಟೈತೆ, ಯಾಕೆ ಮುಗೀತಿಲ್ಲ ಯಾಕೆ ಮುಗೀತಿಲ್ಲ ಅಂಥೇಳಿ. ಹಾಗೆ ಇವತ್ತು ನನ್ನ ಫ್ರೆಂಡ್ ಪಾಪು ಒಂದು ಹೊಟ್ಟೆಲೇ ತೀರೋಗ್ಬಿಟ್ಟಿದೆ. ಅದೊಂದು ಬೇಜಾರದ ಸಂಗತಿ. ನಮ್ಮ ಮನೆಯವ್ರು ಹಂಗಂತ ಹೇಳಿದ್ರು, ಯಾಕೆ ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ.
ನಾವೀಗ ನೆನ್ನೆ ಮಿಕ್ಕಿರುವಂಥ ಇಡ್ಲೀಲಿ ಏನು ಮಾಡ್ಬೋದು, ಹೇಗೆ ಯೂಸ್ ಮಾಡ್ಕೋಬೋದು, ಅವನ್ನ ವೇಸ್ಟ್ ಹೇಗೆ ಯೂಸ್ ಮಾಡಿ ಹೊಸ್ದಾಗಿ ಒಂದು ರೆಸಿಪಿನ ಮಾಡಿ ತಿಂಡಿಗೆ ಅದನ್ನೇ ನಾವು ಸರ್ವ್ ಮಾಡ್ಬೋದು ಅಂತ ನೋಡ್ಕೊಂಬರೋಣ. ಸೂರ್ಯವಂಶ ಫಿಲಮಲ್ಲಿ ವಿಷ್ಣು ಸರ್ ಮತ್ತು ಹೀರೋಯಿನ್ ಹೆಸರು ಗೊತ್ತಿಲ್ಲ, ಅವರು ಅವ್ರ ತಂದೆಯವ್ರು ಬಂದಾಗ ಇಡ್ಲೀಲಿ ಉಪ್ಪಿಟ್ಟು ಮಾಡಿಕೊಡ್ತಾರಲ್ವ, ಬನ್ನಿ ನಾನು ಕೂಡ ಅದೇ ರೆಸಿಪಿನ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ದಪ್ಪ ತಳದ ಪಾತ್ರೆನ ಇಟ್ಕೊಂಡು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ, ಕಾಲು ಚಮಚ ಜೀರಿಗೆ ಸಾಸಿವೆನ ಹಾಕಿ, 1 ಚಮಚದಷ್ಟು ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ 4 ಹಸಿಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಈ ರೆಸಿಪಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕು, ಹಾಗಾಗಿ ಆಯಿಲ್ನ ಜಾಸ್ತಿನೇ ಹಾಕ್ಕೊಳ್ಳಿ. ನನಗಿಲ್ಲಿ ಸ್ವಲ್ಪ ಆಯಿಲ್ ಕಡಿಮೆ ಆಗಿತ್ತು, ಹಾಗಾಗಿ ಆಯಿಲ್ ಜಾಸ್ತಿ ಇದ್ರೇ ಚೆಂದ, ಇಲ್ಲ ಅಂದರೆ ಸ್ವಲ್ಪ ಒಟ್ಟೊಟ್ಟು ಥರ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನೋಡಿ, ನಾನೀಗ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರೋ ತನಕ. ಹಾಗೆ ಈ ಫ್ರೈ ಮಾಡಬೇಕಾದ್ರೇ ಸ್ವಲ್ಪ ಉಪ್ಪು ಮತ್ತು ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡೋದ್ರಿಂದ ಬೇಗ ಈರುಳ್ಳಿ ಎಲ್ಲ ಆಯಿಲ್ನಲ್ಲಿ ಫ್ರೈ ಆಗ್ತವೆ. ನಾನಿಲ್ಲಿ ಅರಿಶಿಣದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸೇರಿಸ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೇರಿಸಲೇಬೇಕು ಅಂತ ಏನಿಲ್ಲ, ಚೆನ್ನಾಗಿರತ್ತೆ ಅಂತೇಳಿ ಸೇರಿಸಿದ್ದೀನಿ ಅಷ್ಟೇ. ಹಾಗೆ ಈ ಮಳೆ ವೆದರ್ಗೆ ಆರೋಗ್ಯ ಕೂಡ ಒಳ್ಳೆಯದು ಅಂತೇಳಿ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಇಡ್ಲಿಗಳನ್ನೆಲ್ಲ ನೀಟಾಗಿ ಕೈಯಲ್ಲೇ ಮ್ಯಾಶ್ ಮಾಡಿಟ್ಕೊಂಡಿದ್ದೆ. ಆ ಇಡ್ಲಿಗಳನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ನಿಂಬೆ ರಸನ ಸೇರಿಸ್ಕೊಂಡ್ರೆ ಸೂಪರಾಗಿರೋ ಇಡ್ಲಿ ಉಪ್ಪಿಟ್ಟು ರೆಡಿ ಆಗತ್ತೆ. ಉಪ್ಪನ್ನು ನೀವು ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ನನಗಂತೂ ತುಂಬ ಚೆನ್ನಾಗಿ ಬಂದಿತ್ತು ಈ ರೆಸಿಪಿ. ನಾನು ಇದು ತುಂಬ ಸಲ ಮಾಡಿದ್ದೀನಿ, ಆದರೆ ಶೇರ್ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಒಮ್ಮೆ ಟ್ರೈ ಮಾಡಿ ನೋಡಿ, ರೆಸಿಪಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪದೇ ಪದೇ ಹೇಳ್ತಿದ್ದೀನಿ, ಯಾಕಂದರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿನೇ ಆಗ್ತಿಲ್ಲ. ಹಾಗಾಗಿ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನೀವು ಲೈಕ್ ಕೊಟ್ಟಷ್ಟು ನಾನು ವೀಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನೀವು ಮಾಡುವಂಥ ಒಂದು ಕಮೆಂಟ್ ಕೂಡ ನನಗೆ ವೀಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗಿರುತ್ತೆ. ಹಾಗಾಗಿ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ friends. Thank you, thank you for watching, friends.